ವೀಕ್ಷಕರೇ ನಮಸ್ಕಾರ. ಬಾಂಗ್ಲಾದೇಶ್ ವಿರುದ್ಧದ ಪಂದ್ಯಕ್ಕಿಂತ ಮುಂಚಿತವಾಗಿ ಇದೀಗ ಭಾರತ ತಂಡಕ್ಕೆ ಧಮಕಿ ಹಾಕಿದ ಬಾಂಗ್ಲಾ ಆಟಗಾರರು. ವೀಕ್ಷಕರೇ, ಇವರ ಅಹಂಕಾರದ ಮಾತುಗಳನ್ನು ನೀವೇ ಕೇಳಿ. ವೀಕ್ಷಕರೇ, ಈ ವಿಡಿಯೋದ ಸಂಪೂರ್ಣ ಅಪ್ಡೇಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ನೀವು ಅಪ್ಪಟ team India ತಂಡದ ಫ್ಯಾನ್ಸ್ ಆಗಿ ಕಂಡು ಬಂದಲ್ಲಿ ದಯವಿಟ್ಟು ದಯವಿಟ್ಟು ಈಗಲೇ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಹೌದು, ನೀವು ಮಾಡೋ ಪ್ರತಿ ಒಂದು ಲೈಕ್ಸ್ನಿಂದ ಭಾರತ ತಂಡಕ್ಕೆ ಈ ಒಂದು ಪಂದ್ಯಾವಳಿಯಲ್ಲಿ ಮೋಟಿವೇಶನ್ ಸಿಗುತ್ತದೆ. ಹಾಗೆ ವೀಕ್ಷಕರೇ, ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ನಾಳೆ ಬಾಂಗ್ಲಾ ಹಾಗೂ ಇಂಡಿಯಾ ನಡುವಿನ ಪಂದ್ಯದಲ್ಲಿ ಯಾವ ತಂಡವು ಗೆದ್ದು ಬೀಗುತ್ತದೆ ಎಂದು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ನ ಮಾಡಿ ತಿಳಿಸಿ. ಮತ್ತು ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ವೀಕ್ಷಕರೇ, ತಕ್ಷಣದ ಮಾಹಿತಿಗಾಗಿ ನಮ್ಮ ಟೆಲಿಗ್ರಾಮ್ ಚಾನಲ್ ಕೂಡ ಜಾಯ್ನ್ ಆಗಬಹುದು. ಹೌದು, ಎರಡು ಸಾವಿರದ ಇಪ್ಪತ್ತೈದರ I C C champions ಟ್ರೋಫಿಯ ಪಂದ್ಯಾವಳಿಯ ಎರಡನೇ ಪಂದ್ಯದಲ್ಲಿ ನಾಳೆ ದುಬೈನ ಅಂತಾರಾಷ್ಟ್ರೀಯ ಮೈದಾನದಲ್ಲಿ ಭಾರತ ಹಾಗೂ ಬಾಂಗ್ಲಾದೇಶ್ ತಂಡವು ಮುಖಾಮುಖಿಯಾಗುತ್ತಿವೆ. ಇನ್ನು ವೀಕ್ಷಕರೇ, ಈ ಒಂದು ಹೈ ವೋಲ್ಟೇಜ್ ಪಂದ್ಯಕ್ಕಾಗಿ ಇದೀಗ ಆ ಒಂದು ಮೈದಾನವು ಭರ್ಜರಿಯಾಗಿ ಸಿದ್ಧತೆಯಾಗಿದೆ. ಹೌದು, ನಾಳೆ ನಡೆಯುವಂಥ ಪಂದ್ಯವು ಭಾರತ ತಂಡಕ್ಕೆ ಮಹತ್ವದ ಪಂದ್ಯವಾಗಿದೆ. ಹಾಗೆ ವೀಕ್ಷಕರೇ, ಬಾಂಗ್ಲಾದೇಶ್ ತಂಡವು ಕೂಡ ಭಾರತ ತಂಡದ ವಿರುದ್ಧ ಗೆಲ್ಲುವ ತವಕದಲ್ಲಿದೆ. ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯಕ್ಕಿಂತ ಮುಂಚಿತವಾಗಿ ಇದೀಗ ಬಾಂಗ್ಲಾದೇಶ್ ತಂಡದ ಪ್ರಮುಖ ಆಟಗಾರರು ಭಾರತ ತಂಡಕ್ಕೆ ಧಮಕಿ ಹಾಕಿದ್ದಾರೆ. ಹಾಗಾದರೆ ಬಾಂಗ್ಲಾದೇಶ್ ತಂಡದ ಆಟಗಾರರು ಮಾತನಾಡಿದಂಥ ಅಹಂಕಾರದ ಮಾತುಗಳು ಇಲ್ಲಿವೆ. ವೀಕ್ಷಕರೇ, ಮೊದಲನೇದಾಗಿ ಮಾತನಾಡಿದ ಶಕೀಬ್ ಅವರು ಭಾರತ ತಂಡದ ಬಗ್ಗೆ ಹೇಳಿದ್ದು, ಹೌದು, ನಾಳೆ ನಡೆಯುವಂಥ ಪಂದ್ಯದಲ್ಲಿ ನಮ್ಮ ತಂಡದ ವಿರುದ್ಧ ಗೆದ್ದು ನಿಮ್ಮ ಸಾಮರ್ಥ್ಯವನ್ನು ತೋರಿಸಿ ಮತ್ತು ನೀವು ಒಡಿಐ ಫಾರ್ಮ್ಯಾಟಲ್ಲಿ ನಂಬರ್ ಒನ್ ತಂಡವಾಗಿ ಹೊರಹೊಮ್ಮಿರಬಹುದು. ಆದರೆ ನಾಳೆ ನಡೆಯುವಂಥ ಪಂದ್ಯದಲ್ಲಿ ನಮ್ಮ ತಂಡವೇ ಗೆದ್ದು ಬೀಗುತ್ತದೆ. ಹೌದು, ಇದೀಗ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ನಮ್ಮ ತಂಡವು ಬಲಿಷ್ಠವಾಗಿ ಕಾಣುತ್ತಿದೆ ಮತ್ತು ಈ ಎರಡು ಸಾವಿರದ ಇಪ್ಪತ್ತೈದರ ಚಾಂಪಿಯನ್ಸ್ ಟ್ರೋಫಿಯನ್ನು ನಮ್ಮ ತಂಡವು ಗೆದ್ದು ಬೀಗಲು ಇದೀಗ ಭರ್ಜರಿಯಾಗಿ ಸಿದ್ಧತೆಯಾಗಿದೆ. ಮತ್ತು ನಾಳೆ ನಮ್ಮ ತಂಡದ ವಿರುದ್ಧ Virat Kohli ಅವರು ಶತಕವನ್ನು ಬಾರಿಸಿ ತೋರಿಸಿ ಎಂದು Shakib Al Hasan ಅವರು ಭಾರತ ತಂಡಕ್ಕೆ ಧಮಕಿ ಹಾಕಿದರು. ಇನ್ನು ವೀಕ್ಷಕರ, ಬಳಿಕ ಮಾತನಾಡಿದ ಬಾಂಗ್ಲಾದೇಶ್ ತಂಡದ ನಾಯಕನಾಗಿದ್ದ Najimull shanto ಅವರು ಭಾರತ ತಂಡದ ಬಗ್ಗೆ ಹೇಳಿದ್ದು, ಹೌದು, ನಾಳೆ ನಡೆಯುವಂಥ ಪಂದ್ಯದಲ್ಲಿ ನಮ್ಮ ತಂಡವೇ ಗೆಲ್ಲುತ್ತದೆ ಮತ್ತು ಇದೀಗ ದುಬೈನ ಅಂತಾರಾಷ್ಟ್ರೀಯ ಮೈದಾನದಲ್ಲಿ ನಾವು ಭರ್ಜರಿಯಾಗಿ ಸಿದ್ಧತೆ ವಹಿಸಿ ನಾಳೆ ನಡೆಯುವಂಥ ಪಂದ್ಯದಲ್ಲಿ ಭಾರತ ತಂಡವನ್ನು ನೂರು ಪರ್ಸೆಂಟ್ ಸೋಲಿಸುತ್ತೇವೆ. ಹಾಗೆ team India ತಂಡದ ಬ್ಯಾಟರ್ಗಳನ್ನು ನಾಳೆ ಕಟ್ಟಿ ಹಾಕುತ್ತೇವೆ ಮತ್ತು ನಮ್ಮ ತಂಡದ ಬೌಲಿಂಗ್ ಲೈನಪ್ ಕೂಡ ಇದೀಗ ಬಲಿಷ್ಠವಾಗಿದೆ ಮತ್ತು ಈ ಒಂದು ಪಂದ್ಯಾವಳಿಯಲ್ಲಿ ಭಾರತ ತಂಡವನ್ನು ಸೋಲಿಸಿ ಹೊರಹಾಕುತ್ತೇವೆ ಎಂದು Najimull shanto ಅವರು ಸ್ಫೋಟಕ ಹೇಳಿಕೆ ಕೊಟ್ಟರು. ಇನ್ನು ವೀಕ್ಷಕರೇ, ಕೊನೆಯದಾಗಿ ಮಾತನಾಡಿದ ಮುಸ್ತಫಿಜುರ್ ರೆಹಮಾನ್ ಅವರು ಹೇಳಿದ್ದು, ಹೌದು, ನಾಳೆ ನಡೆಯುವಂಥ ಪಂದ್ಯದಲ್ಲಿ ನಮ್ಮ ತಂಡವು ಬಲಿಷ್ಠವಾಗಿ ಕಾಣುತ್ತಿದೆ ಮತ್ತು ಭಾರತ ತಂಡವು ಕೂಡ ಈ ಒಂದು ಟೂರ್ನಮೆಂಟ್ನಲ್ಲಿ ನಂಬರ್ ಒನ್ ತಂಡವಾಗಿದೆ. ಹೌದು, ಕೆಲವೊಂದಿಷ್ಟು ದಿಗ್ಗಜರು ಈ ಒಂದು ಟೂರ್ನಿಯನ್ನು ಭಾರತ ತಂಡವೇ ಗೆಲ್ಲುತ್ತದೆ ಎಂದು ಹೇಳುತ್ತಿದ್ದಾರೆ. ಆದರೆ ನಾಳೆ ನಡೆಯುವಂಥ ಪಂದ್ಯದಲ್ಲಿ ನಾವೇ ಗೆದ್ದು ತೋರಿಸಿ ಭಾರತ ತಂಡವನ್ನು ಹೊರಹಾಕುತ್ತೇವೆ ಎಂದು ಮುಸ್ತಫಿಜುರ್ ರೆಹಮಾನ್ ಅವರು ಭಾರತ ತಂಡಕ್ಕೆ ಧಮಕಿ ಹಾಕಿದರು. ವೀಕ್ಷಕರೇ, ಈ ರೀತಿಯಾಗಿ ಮಾತನಾಡಿದ ಬಾಂಗ್ಲಾದೇಶ ಆಟಗಾರರು ಈ ಒಂದು ಪಂದ್ಯಕ್ಕಿಂತ ಮುಂಚಿತವಾಗಿ ಇದೀಗ ಭಾರತ ತಂಡವನ್ನು ಕೆಣಕಿದ್ದಾರೆ. ವೀಕ್ಷಕರೇ, ನಿಮ್ಮ ಅಭಿಪ್ರಾಯಗಳ ಪ್ರಕಾರ ನಾಳೆ ಯಾವ ತಂಡವು ಗೆದ್ದು ಬೀಗುತ್ತದೆ ಎಂದು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. Thanks for watching.